ಎಲೆಕ್ಷನ್ ಸೋಲು ಗೆಲುವು ಇರ್ತೈತೆ ಸೋತಿವಂತ ಹಂಗೆ ರಕ್ ಆಗೋಲ್ಲ ಗೆಲುವು ಆಗೋದು ಸೋಲಿಂದ ಗೆಲುವು ಹಾಗೆ ಆಗ್ತದೆ ಪ್ರಯತ್ನ ಮಾಡೋದಿತ್ತು ಮಾಡಿದೀವಿ ನಾವು ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದ್ಲು ಕೂಡ ಹೇಳಿದ್ದೀವಿ ಗೆಲ್ಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದಿವಿ ಅದೇ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಹೆಂಗೆ ಸೋತ್ರ ಸೋಲು ಸೋಲೆ ಅದೇನು ನಾವ್ ಹೇಳಲಿಕ್ಕೆ ಸಾಕಷ್ಟು ಕೂಡ ಒಂದು ಹೋಟ್ಲೆ ಸೋತ್ರು ಅಷ್ಟೇ ಹತ್ತು ಹೋಟ್ಲೆ ಸೋತ್ರ ಅಷ್ಟು ಸೋತಿದ್ದೀವಿ ಮಾಡುವಂತ ಎಲ್ಲಾ ಎಫರ್ಟ್ಸ್ ಅನ್ನ ಮಾಡಿದೀವಿ ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ರಿಸ್ಟ ಅಂದ್ರೆ ಜಾಸ್ತಿ ಓಟ್ ಹಾಕಿದ್ದಾರೆ ಅವ್ರಿಗೆ ಒಂಬತ್ ಹಾಕುವ ಅಲ್ಲಿ ಹಾಕಿದಾರ ಹದಿನೈದು ಹಾಕಿದಾರ ಕೆಲವು ಕಡೆ ಐದು ಸಾವಿರ ಆರು ಸಾವಿರ ಓಟ್ ರಿಜೆಕ್ಟ್ ಆಗಿದಾವ ಎರಡು ಸಾವಿರವರೆಗೆ ಆಗಿದಾವ ಅದ್ರ ಸೆಕ್ಷನ್ ವೈಸ್ ಎಸ್ ಸಿ ಎಸ್ ಟಿ ಬಿ ಅವೆಲ್ಲ ಒಂದ್ ಕಡೆ ಇದ್ರು ಸ್ವಲ್ಪ ಇಕೋಪ್ರೇಟಿವ್ ಸೆಕ್ಟರ್ ನಮಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮಗ್ ಹೊಸದು ಆದರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ ಸೈಜೇಬಲ್ ಓಟ್ ಅಂತ ತಗೊಂಡಿವಿ ಹನ್ನೆರಡು ಸಾವಿರ ನಾವು ತೊಗೊಂಡ್ವಿ ಇಪ್ಪತ್ತು ಸಾವಿರ ಅವತ್ತು ತಗೊಂಡಾರ ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡ್ರೆ ಕೆಲವು ಕಡೆ ಮಿಸ್ಮ್ಯಾನೇಜ್ಮೆಂಟು ಎಲ್ಲ ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಹಿಂಗಾಗಿ ಅಷ್ಟ ಟೈಮು ಮೀರೋಗಿತ್ತು ಸೊ ನಾವೇನು ಗುರಿ ಇಟ್ಕೊತಿದ್ದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫರೆನ್ಸ್ ನಮ್ಮ ಓಟ್ ಸುಮಾರು ಹೇಳಿದ ಆರು ಸಾವಿರ ಕೆಲವು ಕಡೆ ಅಂದ್ರೆ ಮೊದಲ ಅದಕ್ಕೆ ನಾವು ರಿಸೆಕ್ಟ್ ಆಗಿದಾವ ತಿರಸ್ತಾ ಇದಾವ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಲಿಕ್ಕೆ ಸ್ವಲ್ಪ ಸಾಧ್ಯ ಆಗುದಿಲ್ಲ ಸೊ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡ್ಲಿಕ್ಕೆ ಆಗಿದೆ ಮತ್ತಾರನ್ನ ಮತದಾರನ ಮುಟ್ಟಿದ್ರು ಕೂಡ ಹೊಲಿಸ್ಲಿಕ್ಕೆ ಅವ್ರು ಈ ತರ ಓಟ್ ಹಾಕಿ ಈಗ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿವೆ ಬಂದ್ರೆ ಬರೋದ್ ಯಾಕಂದ್ರೆ ಇಡೀ ಪ್ಯಾನಲ್ ನಾವ್ ಹೇಳಿರ್ತಿವಿ ಹದಿನೈದು ಕದ್ದಿದ ಓಟಾಕಂತ ಹೇಳಿರ್ತಿವಿ ಹಿಂಗಾಗಿ ಬಂದ್ರೆ ಬರ್ಬೇಕು ಕಡಿಮೆ ಗಟ್ಟಿಯಾಗಿ ಕಡಿಮೆ ಇಲ್ಲ ಯಾಕಂದ್ರೆ ನಮ್ ಸರಿಯಾಗಿ ನಮ್ಮ ಓಟ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಜೆಕ್ಟ್ ಆಗಿದ್ದ ಓಟ ನಾವು ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ ವಿರೋಧಿಗಳು ಎಲ್ಲ ಕೂಡ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ ಅದು ಕೂಡ ನಾವು ಏನು ಕಡಿಮೆ ಏನು ಅವ್ರು ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ ಸಾವಿರ ಓಟು ನಾವ್ ಮೂರ್ ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವ್ ಆಡಳಿತ ಮಾಡಿದ್ರೆ ಬರೀ ಮೂರ್ ತಿಂಗಳ ಹನ್ನೆರಡು ಸಾವಿರ ಓಟ್ ಬಂದಿ ಅವರು ಮೂವತ್ತು ವರ್ಷದಿಂದ ಅವರ ಆಡಳಿತದಲ್ಲಿ ಇದೆ ಇಲ್ಲ ಇಲ್ಲ ನಮ್ಮವರು ಯಾರು ಮಾಡಿಲ್ಲ ಅಂತ ಅದು ಆ ಚುನಾವಣೆ ಡಿಸಿ ಬ್ಯಾಂಕ್ ಇದ್ಕೋದಕ್ಕೋಸ್ಕರ ಆ ಚುನಾವಣೆ ಬೇರೆ ಈ ಚುನಾವಣೆನೇ ಬೇರೆ ಆದ್ರೂ ಕೂಡ ಸೈಜೇವ್ ಓಟ್ನೊಂದಿ ಬಹಳಷ್ಟು ಓಟ್ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ ಈಗ ಸೋತಿದೀವಿ ಅವ್ರ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮ ಭಾಷೆನಿಂದ ಓಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಬಹಳ ಭಾಷೆ ಮಾಡ್ಯಾರ ಎಲ್ಲಾರು ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ ಅವ್ರ ಯಾರು ಇಂಟ್ಯಾಕ್ಟ್ ಓಟ್ ಇತ್ತು ಅವರು ಅದನ್ನ ಅವ್ರ ಹಕ್ಕುಗಳಲ್ಲಿ ಯಶಸ್ವಿ ಆದ್ರು ನಮ್ದು ಇಂಟ್ಯಾಕ್ಟ್ ಇತ್ತು ನಾವು ಹಾಕಿಕೊಳ್ಳಿ ವಿಫಲರಾಗಿದೆ ಇಷ್ಟೇ ವ್ಯತ್ಯಾಸ ಇಲ್ಲ ನಮ್ದು ಜನ ನಮ್ ಜೊತೆ ಎಷ್ಟ್ ಜನ ಇದ್ರು ಎಷ್ಟ್ ಜನ ಬಂದು ನಮಗೆ ಓಟ್ ಹಾಕಿ ವಿಶ್ ಮಾಡುವಾದ್ರು ಆದ್ರೆ ಇಲ್ಲಿ ಮತಗಳ ಸಂಖ್ಯೆ ಬಹಳ ಇದೆ ಹುತೇರಿ ನಮ್ದು ಬೇಸ್ ಇರಲಿಲ್ಲ ಎಲ್ಲಾ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲ ಊರಲ್ಲಿ ನಮಗೂ ಕಾಂಟ್ಯಾಕ್ಟ್ ಬಂದಿದೆ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ ಈಗ ಬಹಳ ಬಹಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತ ಲೀಡರ್ ಆಗಿದ್ದಾರೆ ಎಲ್ಲರೂ ಒಂದೇ ಸಾರಿ ಗೆದ್ದಿಲ್ಲ ಇದು ನಮ್ ಫಸ್ಟ್ ಎಲೆಕ್ಷನ್ ಅಲ್ಲಿ ಸರಿ ಜೊತೆ ಅಂತ ಪ್ರಯತ್ನ ಮಾಡಿದ್ರೆ ಆದ್ರೆ ನಾವು ಜನರಿಗೆ ಓಟ್ ಹಾಕ್ಸೋದು ಹಾಕ್ಸಿನ್ಸ್ ಮಾಡೋಲ್ಲಿ ಫಸ್ಟ್ ತಪ್ಪಿದ್ದೀವಿ ಸರಿ ನಂತರ ಒಂದು ಚರ್ಚೆ ಆಗ್ತಾ ಇದೆ ಸೋಶಿಯಲ್ ಮೀಡಿಯಾ ಎಲ್ಲ ಕಡೆಗಳಲ್ಲೂ ಒಂದು ಚರ್ಚೆ ಆಗ್ತಾ ಇದೆ ಇದ್ದಾರೆ ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮ ಬಿಂಬಿಸ್ತಾ ಇದ್ದಾರೆ ಲಿಂಗಾಯತರು ತುಳಿತಾ ಇದ್ದಾರೆ ಪಾಠ ನೀವು ದಿನಗಳಲ್ಲಿ ನಾವೆಲ್ಲ ಒಂದಾಗಬೇಕು ಆಗ್ಬೇಕು ಅನ್ನೋದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅದಕ್ಕೆ ಇದು ತಾಲೂಕಿಗೆ ಸೀಮಿತವಾಗಿರುವಂತಹ ಚುನಾವಣೆ ಅಷ್ಟ ಕಣ ಇದು ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಇದು ಹುಕ್ಕೇರಿಗೆ ಸಂಬಂಧಪಟ್ಟದ್ದು ಹುಕ್ಕೇರಿಯಲ್ಲಿ ಸಕ್ಸೆಸ್ ಆಗಿದ್ದಾರೆ ಅಷ್ಟೇ ವರ್ತು ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅಣಿಸಿದ ಸೋಲು ಕತ್ತಿ ವರ್ಷ ಕತ್ತಿ ಕುಟುಂಬ ವರ್ಷಸ್ ಜಾಕಿಹೊಳಿ ಆರಂಭದಲ್ಲಿ ಸಾಕಷ್ಟು ವೈಯಕ್ತಿಕವಾಗಿ ವಾಗ್ದಾಳಿಯನ್ನ ಮಾಡಿದ್ರು ಅಲ್ಲ ಉತ್ತರ ಹೇಳಲ್ಲ ಉತ್ತರ ಅದಕ್ಕೆ ಕೊಡೋದ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವರು ಮಾತಾಡಿದಂಗೆ ಬೇರೆ ಅವರು ಅದಕ್ಕೆ ಮಾತಾಡ್ಲಿಕ್ಕೆ ಆಗಲ್ಲ ಸೊ ಈಗು ಸೋಲಷ್ಟೇ ನಾವು ಹೇಳ್ಬೇಕಿದ್ವಿ ಖಂಡಿತ ಆಗಿತ್ತಲ್ಲ ಅವ್ರಿಗೆ ನಮ್ಗೆ ಅದ್ ಪರಿಸ್ಥಿತಿ ನಮ್ಮ ಕಾರ್ಯಕ್ರಮ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋಗೋದು ಇತ್ತು ಹೋದೀಗ ಅಷ್ಟೇ ಅದ್ರಲ್ಲಿ ಏನು

ಅವಲ್ ಟೀಮ್ ಮಾಡೋಲ್ಲಿ ಆಗಿದೆ ಅಂತ ಫಸ್ಟ್ ಕೇಳಿದಲ್ಲ ಹಿಂಗಾಗಿ ನಾವು ಸೋಲನ್ನ ಅನುಭವಿಸಿದ ಎಲ್ಲರೂ ಬಂದಿದ್ದಾರೆ ನಮ್ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟರ್ ಬರಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ನಮ್ ಜೊತೆ ಅವ್ ಕೈ ಜೋಡಿಸಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ

ಬಾರ್ಡರ್ ಎಲ್ವೇ ಇಲ್ಲ ಓಪನ್ ಇದೆ ಯಾರ್ ಯಾರ ಬೇಕು ಯಾರು ಕೇಳ ಹೋಗ್ಬೇಕಾ ನಾವು ಕೇಳ ಹೋಗೋದ್ ಅವಶ್ಯಕತೆ ಇಲ್ಲ ಅವ್ರು ಕೇಳೋದ್ ಅವಶ್ಯಕತೆ ಇಲ್ಲ ಅಲ್ಲಿನ ನಿರ್ಬಂಧ ದಿಗ್ಬಂಧನ ಏನಿಲ್ಲ ಯಾರ್ ಬೇಕಾರು ಎಲ್ಲಿ ಹೋಗ್ಲಿಕ್ಕೆ ಫ್ರೀ ಆಗಿದೆ ಸರ್ ಈಗ ಪ್ರತಿ ಸರಿ ಕಥೆಯು ಬಂಧನ ಗೋಕಾಕ್ ಮಾಡೆಲ್ ಅನ್ನುವಂಥದ್ದು ಗೋಕಾಕ್ ನಲ್ಲಿ ಟ್ಯಾಕ್ಸ್ ಮಾಫಿಯಾ ಇದೆ ಅಲ್ಲಿ ದಪ್ಪಾಣಿಕೆ ಇದೆ ಆಸ್ತಿಯನ್ನು ಬರ್ಸ್ಕೊಳ್ತಾ ಇದ್ದಾರೆ

ಈ ಸರ್ಕಾರ ಚಂದ್ರ ಎಲೆಕ್ಷನ್ ಹೊಸ ಟಿಸಿ ಸಿ ಹೊಸ ಕಮಲ ಅಂತ ಅಲ್ಲ ಅಲ್ಲಿ ಟಿ ಅದಲ್ಲ ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅದು ಸಹೋದರರು ಮತ್ತು ಜಾಕಿ ಸಹೋದರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು ಒಳ್ಳೆ ಸಂಬಂಧಗಳಿದ್ವಿ ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ತಂದೆ ಅರ್ಥನೆ ಇಲ್ಲ ಹಾಗೇನಿಲ್ಲ ಅದು ಒಂದು ಸರಿ ನೋಡಿ ಒಂದ್ ಆ ಕಡೆ ಅವ್ರು ಕೊಡ್ತಾರ ಒಂದ್ ಎಲೆಕ್ಷನ್ ನಾವು ಕೊಡ್ತಾವ ಅದು ಸಂದರ್ಭ ಕೂಡಿರ್ತೀವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರ ಬಂದ್ರು ಇವ್ರ ಬಂದ್ರು ಆಗ್ತಿಲ್ಲ ಇವ್ರ ಜೋಡಿ ಕೂಡ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟ ಈಗ ಈ ಅನಿವಾರ್ಯ ಬಂತು ಇವ್ರ ಜೋಡಿ ಕೂಡ ಅನಿವಾರ್ಯ ಬಂತು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವ್ರವ್ರ ಸಂದರ್ಭ ತಕ್ಕ ಕೂಡಿರ್ತೀವಿ ಅಷ್ಟೇ ಸರಿ

ಅದ್ರದ ಅನುಗುಣವಾಗಿ ಮಾತಾಡ್ಬೇಕು ಈಗ ಬಾಯಿ ಇದೆ ಅಂತ ಮಾತಾಡ್ಲಿಕ್ಕೆ ಆಗಲ್ಲ ಅದಕ್ಕೆ ನಮ್ಮ ಮುಂಚೆ ನೀವು ಕೇಳ್ದಾಗ ಹೇಳಿದ ಈಗಾಗಲೇ ಸಂಬಂಧಪಟ್ಟ ವಿಚಾರ ಚುನಾವಣೆಯಲ್ಲಿ ಬೆಳಗಾವಿ ಜಿಲ್ಲಾ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸ್ತಾರ ಅಲ್ಲ ಇದು ಒಂದು ಬಯೋ ಮಿಸ್ಟೇಕ್ ಆಗಿರ್ಬೇಕು ಏನು ಹೇಳಿಲ್ಲ ಅವಾಗೂ ನಾನು ಕಾನ್ಸ್ಟೆನ್ಸಿಗೆ ಹೋಗದೇ ಆಗುದ್ರಿಂದ ಅದಾಯ್ತು ಹೊರತಾಗಿ ಪಿ ಅಲ್ಲ ನಾನು ಕಾನ್ಸ್ಟೆನ್ಸಿಗೆ ಹೋಗಿದ್ರೆ ನಾನು ಅದ್ರ ಪ್ರಯೋಗ ಮಾಡ್ಲಿಕ್ಕೆ ಮಾಡಿದ್ ಹೊರತಾಗಿ ಅವರಿಂದ ನ್ಯಾಚುರಲ್ ಆಗಿ ಕಡಿಮೆ ತು ಎರ ನಿರ್ಲಕ್ಷ್ಯ ಮಾಡಿರೋ ಸೋತೀವಿ ಪಿ ಅಂತ ನಾನಲ್ಲ ಅಥವಾ ಯಾರಿಂದ ಆಗಿಲ್ಲ ಕೆಲವು ಇರ್ಬೋದು ಅವರಲ್ಲಿಯೂ ಸಮಸ್ಯೆ ಇರ್ಬೋದು ಇಲ್ಲ ಅಂತ ಹೇಳಿಕ್ ಆಗಲ್ಲ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ಅದೇ ಮುಟ್ಸಲಿಕ್ಕೆ ಅವ್ರಷ್ಟೇ ಅಲ್ಲ ಪಿ ಅಷ್ಟೇ ಕಾರಣ ಅಲ್ಲ ಎಂಟೈರ್ ಕಾರ್ಯಕರ್ತರು ಇವರು ಪಿ ಎರ ಟೆಂಪರರಿ ಅಲ್ಲಿ ಕಾರ್ಯಕರ್ತರು ತಯಾರ ಆಗ್ಬೇಕಿತ್ತು ಕಲ್ಸುಲ್ಲ ಒಂದೊಂದ್ಸಲ ಪಾಠ ಕಲ್ತಾ ಕೂತಾಗ ಈಗ ಅವ್ರಿಗೂ ಪಾಠ ಹೇಳೋಣ ಹಿಂಗೆ ನಿಮ್ಗಿಂದ ಹಿಂಗೆ ರೀ ಫೀಡ್ ಬ್ಯಾಕ್ ಬಂದಿದೆ ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ ಮಂದಿ ಜೋಡಿ ಹಿಂಗಿರಬೇಕು ಯಾಕಂದ್ರೆ ಅವು ಒಂದ್ ಸ್ಟೈಲ್ ನಲ್ಲಿ ಒಂದ ಒಂಥರ ಹೋಟೆಲ್ ಹೋದ್ರೆ ಒಂದ್ ಟೆಸ್ಟ್ ಹಂಗಿರ್ತೈತಿ ಅದ್ ಕಂಟಿನ್ಯೂ ಮಾಡ್ತಾರೆ ಈ ಟೆಸ್ಟ್ ಸರಿ ಇಲ್ಲ ಇದು ಬದಲಾವಣೆ ಮಾಡೋಂತ ಅದು ಯಾವ್ದು ಇಲ್ಲ ನಾವು ಅವ್ರನ್ನ ಅವ್ರನ್ನ ಕೇಳಿದ ಕೆಲವ್ರ ಹೆಲ್ತ್ ಇಶ್ಯೂ ಇತ್ತು ಕೆಲವರು ಆಸಕ್ತಿ ಇರಕ್ಕಿಲ್ಲ ಅವ್ರ ಕೇಳಿ ನಾವು ಡಿಶನ್ ತಗೊಂಡಿವಿತ್ತು ಮತ್ತ ಪಾರ್ಟ್ ಅದು ಎಂಕನ್ ಮಾಡಿ ಪಾರ್ಟ್ ಇದೆ ಅದು ಹುಕ್ಕೇರಿ ಎಮ್ಕನ್ ಮಾಡಿ ಪಾರ್ಟ್ ಇದೆ ತಾಲೂಕಾ ಇಟ್ಕೊಟ್ರು ಅದೇ ಎಲ್ಲಾ ಇಲಾಖೆಗಳಲ್ಲಿ ಅಂತಾರ ನಾವು ಈಗಾಗಲೇ ವಾರದಾಗ ಒಂದ್ಸರಿ ಇದ್ದೇ ಇರ್ತೀವಿ ಚುನಾವಣೆ ಮುಂಚೆ ಕೂಡ ವಾರದಾಗ ಒಂದ್ಸಾರಿ ಎರಡು ಸಾರಿ ಅಲ್ಲಿ ಇದ್ದೇ ಇರ್ತೀವಿ ಅದ ಕಂಟಿನ್ಯೂ ಇದೇನ ಹೋಗ್ಲೇಬೇಕು ಯಾಕಂದ್ರೆ ನನಗೆ ಬೆಳಗಾವ್ ತಾಲೂಕು ಅಧಿಕಾರಿಗಳ ಸಂಬಂಧ ಮುಖೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ ಹಿಂಗ ನಾವು ಮೀಟಿಂಗ್ ಮಾಡಬೇಕು ಅಲ್ಲಿ ಇರಬೇಕು ಇನ್ ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಮತ್ತವರ್ ಕೆಲಸ ಮಾಡ್ಕೊತ ಇರ್ಲೇಬೇಕು ಅದೇನು ಪ್ರಶ್ನೆ ಯಾವ ಇದ್ರಾಗ ಏನಂತ ಏನೋ ಆರೋಪ ಏನ ದುರುಪಯೋಗ ಕೊಡಿಸುವಂತ ಅಲ್ಲ ಏ ಹೆಚ್ಚು ನಮ್ಮ ಒಳಗ್ ಬಂದು ಗದ್ಲಾ ಮಾಡ್ರೆ ಹೊರಗ್ ಹಾಕತ್ತೆ ಹೇಳ್ಬೇಕ್ರೆ ಬೇಡ ಹೇಳ್ಬೇಕ್ರೆ ಅವ್ರಿಗೆ ಒಳಗ್ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರು ಅವರು ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾ ಇದ್ರ ಅವ್ರು ಅಡಿ ಟಿಪ್ಪ ಮಾಡಿ ಹೊರಗ್ ಹಾಕಿ ಅಂತ ಹೇಳಿದ್ರು ಪೊಲೀಸ್ ಹೊರಗ್ ಹಾಕಿದಾರು ಯಾಕಂತಿ ಮೆಂಬರ್ ಮಾಡ್ತೀರಿ ಕಾರ್ಯಕರ್ತರಿಗೆ ನಿಮಗೆ ಕೊಡ್ತಾ ಇಲ್ಲ ಚೆನ್ನಾಗಿ ಒಂದು ಬುಕ್ಲಿ ಅನ್ನ ಯಾವ್ ತರ ನೀವು ನಮನಗೊಳಿಸ್ತೀರಿ ಬೇರೆ ಬೇರೆ ಅಧ್ಯಕ್ಷರಾದ್ರು ಬಟ್ ಬೇರೆ ಬೇರೆ ಇದ್ರಲ್ಲಿ ಎಲ್ಲರಿಗೂ ಸಮಾನ ಮಾಡಕ್ಕಾಗಲ್ಲ ಇರೋ ಲಿಮಿಟೆಡ್ ಪೋಸ್ಟ್ ಎಲ್ಲಾರ್ಗು ಪೋಸ್ಟ್ ಬೇಕಲ್ಲ ಸಮಾಜ ಸೇವೆ ಮಾಡುದು ಜನರ ಸೇವೆ ಮಾಡುದು ಒಂದು ಪೋಸ್ಟ್ ಇದ್ದಂಗೆ ಎಲ್ಲರಿಗೂ ಪೋಸ್ಟ್ ಕೊಡಬೇಕಂತ ಏನು ಅವಶ್ಯಕತೆ ಇಲ್ಲ ಈಗ ಮುಗಿಸ್ತಾರೆ ರಮೇಶ್ ಕತ್ತಿ ಒಂದು ವರ್ಷ ಇರುತ್ತೆ ಐದು ವರ್ಷ ಇರುತ್ತೆ ಆಡಳಿತ ಕೊಟ್ಟರೆ ಮುಗಿಸಿ ಹೋಗುತ್ತೆ ಹನ್ನೊಂದು ಕೊಡ್ತಾರೆ ಅವ್ರು ಬಿಟ್ಟು ಮೇಲೆ ಸುಮಾರು ಎರಡ್ ನೂರು ಕೋಟಿ ಪಾಯಿಂಟ್ ಹೆಚ್ಚಾಗಿದೆ ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡ್ ನೂರು ಕೋಟಿ ರೂಪಾಯಿ ಡಿಪಾರ್ಟ್ ಹೆಚ್ಚಾಗಿದೆ ಇವ್ರು ಇಳಿದು ಹೋದ್ಮೇಲೆ ಇದು ತಾಲೂಕಾಗೆ ಒಂದು ಅದು ಎಲೆಕ್ಟ್ರಿಕಲ್ ಸೊಸೈಟಿಗೆ ಇದು ಎಂ ಎಲ್ ಎಂಪಿ ಜಿಲ್ಲಾ ಪಂಚಾಯತಿ ಆಗಿದ್ರೆಸ್ ಮಾಡಬಹುದಿತ್ತು ಇದು ಅಷ್ಟ ಕಣ ನಾವು ಸೀಮಿತ ಇಡಬೇಕೆಷ್ಟು ಹುಕ್ಕೇರಿಗೆ ಮಾತ್ರ ಹುಕ್ಕೇರಿಯಲ್ಲಿ ಮಾತ್ರ ಯುಜೋಸ್ತವ ಜಿಲ್ಲೆಗೆ ಅಲ್ಲ ಖಂಡಿತ ಮಾಡ್ತಾರ ಮುಂಚಿದ್ದಾರ ಇರ್ಬೇಕು ಅವರು ಅವರು ಇರ್ರೆ ನಾವೊಂದ್ಸರಿ ಈ ಭಾಷೆನ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮೇಲೆ ಯಮ್ಕನ್ ಮಾಡಿಯಲ್ಲಿ ನಮ್ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈಬೇಕು ಕೇಳಿದ್ರಿ ಯಾರ ಕೇಳಿದ್ರಿ ವರ್ಷಕ್ಕೊಂದ್ಸಲ ಯಾಕಂದ್ರೆ ನಮ್ಮವರು ಮಲಗಿರ್ತಾರ ಬಂದ್ ನಮ್ ಬೇಯ್ಬೇಕು ಬಾಗೇವಾಡ್ಯಾಗ ಬಂದ್ ಬೇಯ್ಬೇಕು ಚಿಕ್ಕೋಡಕ್ ಬಂದು ಬೇಯ್ಬೇಕು ಬೆಳಗಾವಾಗ ಒಂದು ಬೈ ಬೇಕು ನಾವು ಅಲರ್ಟ್ ಆಗ್ತೀವಿ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ ಇದನ್ನ ಎರಡು ವರ್ಷದಿಂದ ಮೂರ್ ವರ್ಷದಿಂದ ಮೊನ್ನೆ ಇಪ್ಪತ್ ಮೂರು ಚುನಾವಣೆ ಅಭಿನಂದನಾ ಸಮಾರಂಭದಲ್ಲಿ ಎಂಕನ್ ಮಡಿಯಲ್ಲಿ ಭಾಷಣ ಮಾಡಿದ್ರು ಇದು ನಿಮ್ಮ ಬೆಂಬಲಿಗರು ಹೇಳೋದು ಒಂದು ಮಾತೇನು ಎಲ್ಲ ಸ್ಟ್ರಾಟರ್ಜಿ ಉಪಯೋಗ ಮಾಡಿದ್ರು ಬಾಲ್ಚಂದ್ ಜಾರಕೋಳಿ ಅವರು ಹೋದರು ಲಖನ್ ಜಾರಕೋಳಿ ಅವರು ಹೋದ್ರು ನೀವು ಹೋದ್ರಿ ಆದರೆ ನಿಮ್ಮ ಕುಟುಂಬೀಯ ಫೈರ್ ಫ್ರೆಂಡ್ ರಮೇಶ್ ಜಾಧೂರಿ ಅವರು ನಾನು ದೂರ ಎಲ್ಲಿದ್ದಿರೋ ಸ್ವಲ್ಪ ಕನ್ನಡಾಯ್ತು ಅಂತ ಹೇಳ್ತಾರೆ ಅಲ್ಲಾಹೋರ ಅವಾಗ ಅವಶ್ಯಕತೆ ಇನ್ನು ಅವಶ್ಯಕತೆ ಇದೆ ಅವರು ಈ ಊರಿಗೆ ಬರ್ತಿದ್ದ ಅದಾ ಯಾಕಂದ್ರೆ ಎಲ್ಲಾ ಸಿಸ್ಟಮ್ ಬೇರಾದನಾಗೆ ದೊಡ್ಡ ಸಿಸ್ಟಮ್ ಇಲ್ಲಿ ಬರ್ತಿದೆ ಬರಕ್ಕೆ ಈ ವಾರಕ್ಕೆ ಬರ್ತಿದ್ದ ಅದಾ ಅಲ್ಲಿ ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಇದ್ರೆ ಅವನ ಬಗ್ಗೆ ಎಲ್ಲ ಅವಶ್ಯಕತೆ ಅಲ್ಲಿ ರಮೇಶ್ ಕತ್ತಿ ಅದ ಡೆಡ್ ಆರ್ ಸಾವಿರ ಈಗ ಸುಮ್ ಅಲ್ಲಿ ಅಟ ಓಡಾಡ್ತಾನ ಅವ್ ಸೀಮಿತ ಇದನ್ ರಾಜಕಾರಣಿ ಅವನ ವಿಚಾರಗಳು ರಮೇಶ್ ಕತ್ತಿ ಅವ್ರ ಸುಮ್ ಭಾಷಣ ಮಾಡ್ಯನ ಇದೇನೋ ಇಡೀ ರಾಜ್ ನೋಡುದ್ರಿಂದ ಫೋಕಸ್ ಆಗ್ಯಾನ ಮತ್ ನಾಳಿಂದ ಮತ್ ಔಟ ಪಾಡ್ರ ಏನೇನಿಲ್ಲ ಉತ್ತರ ಕರ್ನಾಟಕ ಅಲ್ಲಿ ತುಂಗಾ ನದಿಯಿಂದ ಇದು ಈ ಕಡೆ ಬಹಳ ದೊಡ್ಡದಿದೆ ಮನೆಯ ಪುತ್ರ ಲೀಡರ್ ಆಗೋಲ್ಲ ಬಿಸಿಲು ನೋಡ್ಬೇಕು ಮಳೆ ನೋಡ್ಬೇಕು ರಾತ್ರಿ ನೋಡ್ಬೇಕು ಊಟದಿಂದ ಇಲ್ಲ ಅಡ್ದಾಗ್ ಲೀಡರ್ ಆಗ್ತಾರೆ ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದು ಯಾವ್ದೋ ಒಂದ್ ಸೊಸೈಟಿ ಕ್ರೆ ಲೀಡರ್ ಆಗೋಲ್ಲ ಯಾರ್ಯಾರು ಲೀಡರ್ ಆಗಕ್ಕೆ ಆಗ್ಲಿಕ್ಕೆ ಆಗಿಲ್ಲ ಕಷ್ಟ ಪಡ್ಬೇಕು ಜನರು ಕೆಲಸ ಮಾಡಬೇಕು ಅವಾಗ ಲೀಡರ್ ಆಗ್ತಾರ ಭಾಷೆ ಮಾಡ್ದೀಡರ್ ಅನ್ನೋಲ್ಲ ಮುಂಬೈ ದಾಳಿ ಆಗ್ತದೆ ದಾಳಿ ಅವಶ್ಯಕತೆ ಅವ್ರ ಸಮನ್ ಮಾಡಿದ್ರ ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ್ ಇದನ್ನ ಅಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಏನ್ ಸಾಧನೆ ಮಾಡಬೇಕಾದ್ದು ಬಹಳ ದೊಡ್ಡ ಅದೇನ್ ದೊಡ್ಡ ಸಂಸ್ಥೆ ಮಾಡಬೇಕಿಲ್ಲ ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೊತೆ ಕಾಂಪ್ರಮೈಸ್ ಆಗ್ತೀರಿ ಕಾಂಪ್ರಮೈಸ್ ಆಗ್ತೀರಿ ನಮ್ಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದೀವಿ ಅವ್ರಿಗೋಸ್ಕರ ಮಾಡಿದೀವಿ ಅಷ್ಟೇ ಸರಿಯಾದ ಕೊಟ್ಟಿದಾರ ಚಿಂಗ್ಳೆ ಅವ್ರಿಗೆ ಕೊಟ್ಟಿದ್ದಾರೆ ಗೋಕಾಕದ ಬರ್ಮಣ್ಣವ್ರಿಗೆ ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿ ಪ್ರಮೋಷನ್ ಪ್ರಮೋಷನ್ ವೇಟ್ ಇರೋ ಲಿಫ್ಟೆಡ್ ಎಲ್ಲರಿಗೂ ಹಚ್ಚಿ ಕೊಡಬೇಕಿಲ್ಲ ಮತ್ತೆ ಅವಕಾಶ ಬರ್ತೇನೆ ಯಾರು ಸಿಕ್ಕವ್ರೆ ಲೋಕ ಏನಾರ ಸರಿಗಳ ಬೆಳಗಾವಿ ಜಿಲ್ಲೆದು ಉದ್ದೇಶಿತ ಕಾರ್ಖಾನೆ ಮಲಪ್ರಭಾ ಕಾರ್ಖಾನೆ ಆರ್ಥಿಕವಾಗಿ ಬಾಳೆ ಎಂದಿದೆ ಮಂಡ್ಯ ಮೈಸೂರಿಗೆ ಆರ್ನೂರು ಮುನ್ನೂರು ಕೋಟಿ ಕೊಡ್ತಾರೆ ಇದು ಕಾರ್ಖಾನೆಗೆ ಈಗ ಅನುದಾನದ ಅವಶ್ಯಕತೆ ಇದೆ ಮುನ್ನಡೆಸಬೇಕಾದ್ರೆ ಕೂತ್ಕೊಂಡು ಅದನ್ನ ಅಧಿಕಾರಿ ಚುಕ್ಕಾಣಿ ಇಡ್ತಾರೆ ಸರ್ಕಾರ ಸರ್ಕಾರ ಕೆಲವು ಕಾರ್ಖಾನೆಗೆ ದುಡ್ಡು ಕೊಡ್ಲಿಕ್ಕೆ ಒಪ್ಪಿದೆ ಅದನ್ನ ಗ್ಯಾರಂಟಿ ಕೊಡ್ಲಿಕ್ಕೆ ಒಪ್ಪಿದೆ ಸೊ ಅವ್ರಿಗೆ ಮುಂದೆ ಮಾಡುದು ಬಿಡುದು ಅವ್ರಿಗೆ ಸಂಬಂಧಪಟ್ಟಿದೆ ನೋಡಿ ಅದು ಒಂದು ಸೀಮಿತ ಹುಕ್ಕೇರಿಗೆ ಇದು ಜಿಲ್ಲೆಯ ಸಮಸ್ಯೆ ಇದು ಬೇರೆ ಬೇರೆ ನಾವು ಅಲ್ಲಿ ಕುಸ್ತಿ ಹೋಗಿದ್ವಿ ಅಂತ ಬೇರೆ ಕಡೆ ಹೋಗ ಈ ಕುಸ್ತಿ ತಾಲೂಕ್ ತಾಲೂಕು ಬೇರೆ ತರ ಇಲ್ಲ ಅದನ್ನ ತಾಲೂಕಿನ ಕುಸ್ತಿ ಬೇರೆ ಒಂದು ಜನರಲ್ ಸೊ ನಿಮ್ಗೆ ರಿಸಲ್ಟು ಹತ್ತಾರೀಕ ಸಾಯಂಕಾಲ ಇದ್ರು ಚುನಾವಣೆದ ನಾಲ್ಕ ನಾಲ್ಕು ಬರ್ತಾರೆ ಅದನ್ನೇ ಈಗ ಜಗನ್ ನೋಡ್ಲಿಕ್ಕೆ ಹೊಂಟಿ ಫಂಕ್ಷನ್ ಭೀಮ್ಸ್ ಅಲ್ಲಿ ಭೀಮ್ಸ್ಟಿ ಸಿಟಿ ಆಮ್ಯಾಗು ಭೀಮ್ಸ್ ಇದೆಯ

ಆದೇಶ ಆಗಿದೆ ಆದೇಶ ಸತಿ ಜಾರಕಿಹೊಳಿ ಹೆಸರಾಗ್ತಾರ ಸೆಕ್ಷನ್ ಸೆಕ್ಷನ್ ಹಾಕ್ ಮಾಡ್ತಾರ ಆದೇಶ ಆಗಿದೆ ಸರ್ಕಾರದಿಂದ ಸತಿ ಜಾರಕಿಹೊಳಿ ಆದೇಶ ಮೇರೆಗೆ ಮಾಡಿದಾರೋ ಅಥವಾ ಯಾವ್ದಾರ ಸೆಕ್ಷನ್ ಮಾಡಿದಾರೆ ಸೆಕ್ಷನ್ ಮಾಡಿದಾರೆ ಅದು ನಮ್ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದಂತ ಅಂತ ನಾವು ನಮ್ ಸರ್ಕಾರ ಇರೋದಿದೆ ನಮ್ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದೀವಿ ಇದು ಕೇಂದ್ರ ಸರ್ಕಾರ ತದ್ದು ಕೇಂದ್ರ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತೀವ್ ನಾವು ನಮ್ಮ ಸರ್ಕಾರ ಎ ಪಿ ಎಫ್ ಸಿ ಮುಗಿಸಿ ಇದು ಬಂದ್ ಆಗ್ಬೇಕಂತ ಒಂದೇ ರಾಜ್ಯದಲ್ಲಿ ಇರೋದು ಇಲ್ಲಿ ಕಾನೂನು ಹೋರಾಟ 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 ಒಮ್ಮೆಡ್ರಾ ಆಯ್ತು ಎಲ್ಲಾ ಆಯ್ತು ಈಗ ಮನೆಗೆ ಸರ್ಕಾರ ಬಂದ್ ಮಾಡಿದೆ ಆದೇಶ ಮಾಡಿದೆ ಸೊ ಅದ್ರಲ್ಲಿ ಹಿನ್ನೆಲೆ ಮಾಡಿದ ಹೊರತಾಗಿ ಸತೀಶ್ ಜಾರಕೊಳಿ ಪಾರ್ಟ್ ಆಫ್ ದ ಗವರ್ಮೆಂಟ್ ನಾವ್ ಯಾರ ಯಾರು ಕಡೆ ಇರಬೇಕು ಈಗ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಲಿಕ್ಕೆ ಇಲ್ಲಿ ಜಗ ಇದಾರೆ ಈಗ ನಾವ್ ಅಲ್ಲೇ ಹೊಂಟಿದೀವಿ ಡಿ ಸಿ ಅವರು ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆ ಬರ್ಲಿಕ್ಕೆ ಆಹ್ವಾನ ಕೊಟ್ಟಿದ್ದೀವಿ ಎ ಸಿ ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದೀವಿ ಒಕ್ಕೊಂಡಾರ ಬರ್ಲಿಕ್ಕೆ ಬಂದ್ರೆ ಒಳ್ಳೇದಿರ್ತಿ ಯಾಕೆ ನಾವು ಅಡ್ಜಸ್ಟ್ ಮಾಡ್ಲಿಕ್ಕೆ ರೆಡಿ ಇದೀವಿ ನಾವು ಸ್ವತ್ತು ಈಗ ಅಲ್ಲೇ ಹೋಗ್ತಾ ಇದೀವಿ ನೋಡ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿ ಕೊಡ್ತಿವಿ ಬಂದು ಒಂದೇ ಕಡೆ ಮಾಡಿದ್ರೆ ನೋಡಿ ಈಗ ಸುಮಾರು ಕೋಟ್ಯಾದ ರೂಪಾಯಿ ಇದು ಕಲೆಕ್ಟ್ ಆಗಿದೆ ಸಾಕಷ್ಟು

ಕಾರ್ಖಾನೆ ಇದೆ ಅವ್ರ ಹೋಗುದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರ ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ ಇಂಪ್ರೂವ್ಮೆಂಟ್ ಆದ್ರೆ ರೈತರಿಗೆ ಹೆಚ್ಚು ಬಿಲ್ ಹೆಚ್ಚು ಖರ್ಚಿಗೆ ಮಾಡ್ಲಿಕ್ಕೆ ನೋಡಿ ಮಳೆ ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್ಕಾರ ಈಗಲೇ ಸಿಎಂ ಅವ್ರು ಹೇಳಿದ್ದಾರೆ ನಾವು ಸರ್ವೆ ಮಾಡ್ತಾ ಇದ್ವಿ ಎಲ್ಲೆಲ್ಲಿ ಬಂದಿದೆ ಈಗಾಗಲೇ ಡಿ ಸಿ ಅವ್ರ ಕಡೆ ದುಡ್ಡು ಇದಾರೆ ಡಿ ಸಿಲ್ರೆಡಿ ಅವರು ಅಕೌಂಟ್ ಅಲ್ಲಿ ದುಡ್ಡು ಇದಾರೆ ಮಳೆ ರೇ ಕಂಟಿನ್ಯೂ ಮಳೆ ಆಗ್ತದೆ ನಿನ್ನೆ ನಿಂತಿದ್ದು ಮಳೆ ನಿನ್ನೆ ಖಂಡಿತ ಡಿ ಸಿ ಜೋಡಿ ಮಾತಾಡ್ತೀವಿ ಬೇಗ ಕೊಡ್ಸ್ಲಿಕ್ಕೆ ಯು